ಬಿಗ್ ಬಾಸ್ನ ರಾತ್ರಿಯ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇದು ಲೇಟ್ ನೈಟ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನೇನು ನಡೀತಾ ಇದೆ ಲೈವಲ್ಲಿ ರಾತ್ರಿಯ, ಅಂದರೆ 2 ಗಂಟೆ ಆಗಿದೆ ಇವಾಗ, 2 AM ಅವಾಗಿಂದು ಲೈವ್ ಇದು. ಈ ಒಂದು ಲೈವ್ನಲ್ಲಿ ನೋಡ್ಬೋದು, ನಮ್ರತಾ ಮತ್ತು ಸಂಗೀತ ಅವರು ಚಪಾತಿನ ಮಾಡ್ತಾ ಇದ್ದಾರೆ. ಚಪಾತಿನ ಮಾಡಿದಾಗ ಬಿಫೋರ್, ಇದಕ್ಕಿಂತ ಮುಂಚೆ 2 ಟೈಮ್ಸ್ ಅನೌನ್ಸ್ಮೆಂಟ್ ಬರುತ್ತೆ, ಪ್ರತಾಪ್ ಮೈಕನ್ನು ಸರಿಯಾಗಿ ಧರಿಸಿ ಅಂತ. ಆಮೇಲೆ ನಿದ್ದೆ ಮಾಡ್ತಾ ಇದ್ದಾರೆ, ಅವಾಗ ಕೂಡ ಅನೌನ್ಸ್ಮೆಂಟ್ ಬರುತ್ತೆ. ಒಂದು ಸರ್ತಿ ಕಣ್ಣು ಮುಚ್ಚಿ ಕಣ್ಣು ತೆರೀತಾರೆ ಅಂತಲೇ ಹೇಳ್ಬೋದು. ಇನ್ನೂ ಲೈಟ್ ಆಫ್ಸ್ ಕೂಡ ಆಗಿಲ್ಲ, ಊಟ ಕೂಡ ಮಾಡಿಲ್ಲ ಯಾರು ಇನ್ನೂ. ಅವಾಗಲೇ ನಿದ್ದೆ ಮಾಡಿದ್ರು. ಎರಡು ಸರ್ತಿ ಮೈಕ್ದು ಮತ್ತು ಒಂದು ಸರ್ತಿ ನಿದ್ದೆ ಮಾಡೋ ಟೈಮ್, ಅದು ಟೋಟಲ್ 3 ಸರ್ತಿ ಅನೌನ್ಸ್ಮೆಂಟ್ ಬರುತ್ತೆ ಪ್ರತಾಪ್ ಅವ್ರ ಮೇಲೆ. ಆವಾಗ ಸಂಗೀತ ಅವಾಗಲೇ ಮೈಕ್ ಹಾಕ್ಕೊಂಡಾಗಲೇ ಒಂದು ಸರ್ತಿನೇ ವಾರ್ನಿಂಗ್ ಕೊಟ್ಟಿದ್ರು, ಶಿಕ್ಷೆ ಆಗುತ್ತೆ ನೋಡು, ಶಿಕ್ಷೆ ಆಗುತ್ತೆ ನೋಡು ಅಂತ. ಎರಡನೇ ಸರ್ತಿ ಆಗ್ಲಾಗು ಕೇರ್ಲೆಸ್ ಮಾಡಿದಾಗ ಅವಾಗಲೇ ಕ್ಲ್ಯಾಶ್ ಆಗುತ್ತೆ. ವಾಶ್ರೂಮ್ ಹತ್ರನೇ ಇಬ್ಬರದು ಕ್ಲ್ಯಾಶ್ ಆಗಿರುತ್ತೆ. ಏನು ಒಂದು ಸರ್ತಿ ಹೇಳೋದಾಗೋಲ್ಲ ಪ್ರತು, ಏನು 20 ಸರ್ತಿ ಹೇಳ್ಬೇಕಾ, ಚಿಕ್ಕ ಮಗುನ ನೀನು, ಹಾಗೆ ಹಿಂಗೆ ಅಂತ ಬೈತಾರೆ. ಇಲ್ಲ ಅಕ್ಕ, ನಾನು ಕರೆಕ್ಟಾಗಿ ಹಾಕಿದ್ದೀನಿ, ಅದು ಹೆಂಗಿದಾಯ್ತು ಅಂತ ಗೊತ್ತಿಲ್ಲ. ಹಾಕಿದಲ್ಲ ನೀನು ತೆಗೆದು ಇಟ್ಟಿದ್ದೆ ಕೆಳಗಡೆ, ನೀನು ನಿದ್ದೆ ಏನಕ್ಕೆ ಮಾಡ್ತೀಯ ಅರ್ಥ ಆಗ್ತಿಲ್ಲ. ಕರೆಕ್ಟಾಗಿ ನಿದ್ದೆ ಮಾಡಿಲ್ವ ರಾತ್ರಿ? ಅದಕ್ಕಾಗಿ ನೀನು ಮಾರ್ನಿಂಗು ಸಾಂಗ್ ಬರೋಕ್ಕಿಂತ ಮುಂಚೆನೇ ಎದ್ದು ಪೂಜೆ ಮಾಡ್ತಿದ್ದಲ್ಲ, ನೀನು ಕರೆಕ್ಟಾಗಿ ನಿದ್ದೆ ಮಾಡ್ತಿಲ್ಲ. ಆ್ಯಕ್ಚುಲಿ ಏನು ಯಾಕೆ ಹಿಂಗೆ ಮಾಡ್ತಾಯಿದ್ದೀಯ ಹೇಳು. ಲಾಸ್ಟ್ ವಾರ್ನಿಂಗು ಶಿಕ್ಷೆ ಕೊಡೋಂತೂ ಹೇಳಿಲ್ಲ ಬಿಗ್ ಬಾಸ್ ಅವರು, ಬಟ್ ನಾನೇ ಕೊಡಬೇಕಾಗುತ್ತೆ ನೋಡಿ ಇವಾಗ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆಯಿತು ಸರಿ, ಈಗೇನು ಪ್ರಾಬ್ಲಮ್ ಇಲ್ಲ, ನಾನು ಹಾಕೋತೀನಿ ಕರೆಕ್ಟಾಗಿ, ರೂಲ್ಸ್ ಫಾಲೋ ಮಾಡ್ತೀನಿ. ಹಿಂಗೆ 3 ಸರ್ತಿ ಹೇಳಿದೆ ನಿನಗೆ, ಇದೇ ರಿಪೀಟ್ ಮಾಡ್ತಾಯಿದ್ದೀಯ ಅಂತ ಇಲ್ಲಿ ಅದನ್ನೇ ಡ್ರ್ಯಾಗ್ ಮಾಡ್ತಾಯಿದ್ದಾರೆ ಪ್ರತಾಪ್ಗೆ. ಅವರು ಆ್ಯಕ್ಚುಲಿ ಮಲಗಿದ್ದಾಗ ಅವರನ್ನು ಕಿಚನ್ ಹತ್ರ ಕರೆದು ಅವರಿಗೆ ಬೈತಾ ಇದ್ದಾರೆ ಪ್ರತಾಪ್ಗೆ. ಸಂಗೀತ ಅವ್ರು ಹೇಳ್ತಾ ಇದ್ದಾರೆ, ಈಗ ನೀನು ನನಗೆ ಕ್ಲೋಸ್ ಇದೆಯಾ ಅಂತ ನಾನು ನಿನಗೆ ಫೀವರ್ ಮಾಡಲ್ಲ, ಅದು ಯಾರೇ ಆಗಿರಲಿ, ನಿನ್ನ ಜಾಗದಲ್ಲಿ ಯಾರೇ ಆಗಿರಲಿ ಹಿಂಗೆ ಬೈತಿದ್ದೆ ನಾನು, ಬೇಜಾರು ಮಾಡ್ಕೊಂಬೋದ್ರಲ್ಲಿ ಅರ್ಥ ಇಲ್ಲ ಪ್ರತಾಪ್, ಹೇಳಿದ್ದನ್ನು ಕರೆಕ್ಟಾಗಿ ಕೇಳು ಆಯಿತಾ, ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡು ಅಂತ ಹೇಳ್ತಾ ಇದ್ದಾರೆ.